ನಾಡಹಬ್ಬ ದಸರಾ ಹಿಂದೂಗಳ ಆರಾಧನೆ, ಹಿಂದೂಗಳು ನಡೆಸಿಕೊಂಡು ಬಂದಿರುವ ಸಂಪ್ರದಾಯ. ಅದರಂತೆ ಈ ಬಾರಿಯೂ ದಸರಾ ಉದ್ಘಾಟನೆಯಾಗಲಿ ಎಂದು ಕರವೇ ರಾಜ್ಯಾಧ್ಯಕ್ಷ ಟಿ ಎನ್ ನಾರಾಯಣಗೌಡ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡಲು ನನ್ನ ಅಭ್ಯಂತರವೇನೂ ಇಲ್ಲ. ಆದರೆ ಇಲ್ಲಿಯವರೆಗೂ ಏನು ಸಂಪ್ರದಾಯ ನಡೆದುಕೊಂಡು ಬಂದಿಯೋ ಅದೇ ರೀತಿ ಪ್ರಕಾರವೇ ಚಾಲನೆ ಪಡೆಯಬೇಕು. ಬಾನು ಮುಷ್ತಾಕ್ ಕುಂಕುಮ ಹೂಬಳೆ ತೊಟ್ಟು ದಸರಾ ಉದ್ಘಾಟನೆ ಮಾಡಲಿ ಎಂಬ ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆಗೆ ಅದು ಅವರ ಹೇಳಿಕೆ. ದಸರಾ ಉದ್ಘಾಟನೆ ಮಾಡುವವರಿಗೆ ನೀವು ಕುಂಕುಮ ಬಳೆ ಹಾಕೊಂಡೇ ಹೋಗಬೇಕು ಅನ್ನೋದನ್ನ ನಾನು ಹೇಳಲು ಹೋಗಲ್ಲ, ನನಗೆ ಸಂಬಂಧವೂ ಇಲ್ಲ. ಯಾವುದೇ ಧರ್ಮದವರು ಮತ್ತೊಂದು ಧರ್ಮದವರನ್ನ ಗೌರವಿಸಿ ಅರ್ಥ ಮಾಡಿಕೊಂಡಾಗ ಅವರಿಗೂ ಗೌರವ ಹೆಚ್ಚಲಿದೆ ಎಂಬುದು ನನ್ನ ಭಾವನೆ. ಹಾಗಾಗಿಯೇ ಯಾರೇ ಆಗಲಿ ಸುಮ್ಮನೆ ಬಾಯಿಗೆ ಬಂದಂತೆ ಹೇಳಿಕೆ ಕೊಡುವುದನ್ನ ಬಿಡಬೇಕು. ಯಾವುದೋ ಒಂದು ಧರ್ಮದ ಸಂಪ್ರದಾಯ ಇಲ್ಲಿವರೆಗೂ ದಸರಾ ಮುನ್ನಡೆಸಿಕೊಂಡು ಬಂದಿದೆ, ಆ ಪ್ರಕಾರವೇ ದಸರಾ ಉದ್ಘಾಟನೆ ಆಗಬೇಕೇ ಹೊರತು ನಿಮ್ಮ ರಾಜಕೀಯ ತೆವಲಿಗಾಗಿ, ನಿಮ್ಮ ಸ್ವಂತ ಆಲೋಚನೆಗಳಿಗಾಗಿ ನಾನು ಹೀಗೆಯೇ ದಸರಾ ಉದ್ಘಾಟನೆ ಮಾಡ್ತೀನಿ, ಹೀಗೆಯೇ ನಡೆದುಕೊಳ್ತೀನಿ ಅನ್ನೋದು ಸರಿಯಲ್ಲ ಅಂತ ಅಸಮಾಧಾನ ಹೊರಹಾಕಿದ ಅವರು ಭುವನೇಶ್ವರಿ ಬಗ್ಗೆ ಹಿಂದೆ ಅವರು ಲಘುವಾಗಿ ಮಾತನಾಡಿದ್ದಾರೆ. ಭುವನೇಶ್ವರಿಗೆ ಅರಿಶಿನ ಕುಂಕುಮ ಹಚ್ಚಿಟ್ಟು ದೇವರು ಮಾಡಿ ಕೂರಿಸಿ ಬಿಟ್ರೆ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ಮುಂದಿಟ್ಟಿದ್ದಾರೆ. ಭುವನೇಶ್ವರಿಯನ್ನ ಎಲ್ಲ ಧರ್ಮೀಯರು ಆರಾಧಿಸುತ್ತಾರೆ, ಅದು ಅವರಿಗೆ ಚೆನ್ನಾಗಿ ಗೊತ್ತಿರಬೇಕು. ಅವರು ಹುಟ್ಟುವುದಕ್ಕಿಂತ ಮುಂಚೆ ಭುವನೇಶ್ವರಿ ಹುಟ್ಟಿದ್ದಳು. ಬನವಾಸಿ ರಾಜ ಮನೆತನದವರು ಭುವನೇಶ್ವರಿಯನ್ನ ಆರಾಧಿಸಿಕೊಂಡು ಬಂದಿದ್ರು. ಆ ಭುವನೇಶ್ವರಿ ಮೂಲಕ ಇಡೀ ಕರ್ನಾಟಕ ಕನ್ನಡಿಗರಿಗೆ ಒಂದು ರೀತಿ ಭಕ್ತಿ ಭಾವ ಬೆಸೆದಿದೆ ಎನ್ನುವ ಮೂಲಕ ಭುವನೇಶ್ವರಿ ಕುರಿತಾದ ಹೇಳಿಕೆಯನ್ನ ಖಂಡಿಸಿದ್ರು.
ದಸರಾವನ್ನ ಉದ್ಘಾಟನೆಯನ್ನ ಮಾಡಲಿಕ್ಕೆ ಅಭ್ಯಂತರ ಇಲ್ಲ, ಉದ್ಘಾಟನೆ ಮಾಡಲಿ. ಆದರೆ ಇಲ್ಲಿವರೆಗೂ ಏನು ಸಂಪ್ರದಾಯ ನಡ್ಕೊಂಡು ಬಂದಿದೆಯೋ ಆ ಸಂಪ್ರದಾಯದ ಮುಖಾಂತರವೇ ದಸರಾ ಉದ್ಘಾಟನೆ ಆಗಬೇಕು ಹೊರತು ನನಗೆ ಅದು ಸಂಪ ಸಂಬಂಧವಿಲ್ಲ ಅನ್ನುವ ರೀತಿಯಲ್ಲಿ ನಾವು ಏನೆಲ್ಲ ಹೇಳಿಕೆಗಳನ್ನ ಕೊಡೋದನ್ನ ಮೊದಲು ನಿಲ್ಲಿಸ್ಬೇಕಾಗತ್ತೆ. ಯಾಕೆಂದರೆ ಯಾವುದೋ ಒಂದು ಧರ್ಮದ ಸಂಪ್ರದಾಯ ಇಲ್ಲಿವರೆಗೂ ದಸರಾವನ್ನು ಮುನ್ನಡೆಸ್ಕೊಂಡು ಬಂದಿದೆ. ಅದೇ ಸಂಪ್ರದಾಯದ ಪ್ರಕಾರವೇ ದಸರಾ ಉದ್ಘಾಟನೆ ಆಗಬೇಕು ಹೊರತು ನಿಮ್ಮ ರಾಜಕೀಯ ತೆವಲಿಗಾಗಲಿ, ನಿಮ್ಮ ನಿಮ್ಮ ಸ್ವಂತ ಆಲೋಚನೆಗಳಿಗಾಗಲಿ ನಾನು ಹೀಗೆ ದಸರಾವನ್ನು ಉದ್ಘಾಟನೆ ಮಾಡ್ತೀನಿ, ಹೀಗೆ ನಾನು ನಡ್ಕೋತೀನಿ ಅನ್ನೋದು ಅದು ಸರಿಯಾದ ಕ್ರಮ ಅಲ್ಲ. ಕನ್ನಡದ ಭುವನೇಶ್ವರಿಯ ಬಗ್ಗೆ ಅವರು ಮಾತಾಡುವಾಗ ಲಘುವಾಗಿ ಮಾತಾಡ್ತಾರೆ. ಭುವನೇಶ್ವರಿಗೆ ಅರಿಶಿಣ ಕುಂಕುಮವನ್ನು ನೀವು ಹಚ್ಬಿಟ್ಟು ದೇವರು ಮಾಡಿ ಕೂರಿಸ್ಬಿಟ್ರೆ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ಮುಂದಿಡ್ತಾರೆ. ಭುವನೇಶ್ವರಿಯನ್ನ.